ಓಕೆ.
ಎಲ್ಲ ನಮ್ಮ ಸೌಜನ್ಯ ಹೋರಾಟಗಾರರಿಗೆ ನಮಸ್ತೆ. ನಾನಿವತ್ತು ಉತ್ತರ ಕರ್ನಾಟಕ ಬೆಳಗಾಂ ಜಿಲ್ಲೆಯಿಂದ ಒಂದು ಅಮ್ಮವರಿಗೆ ಮಾತಾಡಿಸ್ತಾ ಇದ್ದೀನಿ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ಸಂಸ್ಥೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ದ ಅಮ್ಮ ಸ್ವಂತ ಊರನ್ನೂ ಬಿಟ್ಟು ಹೋಗೋ ಪರಿಸ್ಥಿತಿ ಆಗಿದೆ. ಒಂದು ಕಡೆಯಿಂದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹೆಣ್ಣು ಮಕ್ಕಳ ಸಬಲೀಕರಣ ಮಾಡ್ತಾ ಇದ್ದೀವಿ, ಹೆಣ್ಣು ಮಕ್ಕಳ ರಕ್ಷಣೆ ಮಾಡ್ತಾ ಇದ್ದೀವಿ ಅಂತೆಲ್ಲ ದೊಡ್ಡದಾಗಿ TVಯಲ್ಲೋ ಪೇಪರಲ್ಲೋ ಜಾಲತಾಣಲ್ಲೋ ಅರಿತು ಬಿಡ್ತಾ ಇರ್ತಾರೆ. ಆದರೆ ಇದೇನ ಈ ಅಮ್ಮನಿಗೆ ಆಗಿರುವ ನೋವನ್ನು ನೀವು ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಹೇಳ್ಬೋದಾ ಅಂತ ನೋಡೋಣ. ಈ ಅಮ್ಮನಿಗೆ ವಿಚಾರಿಸ್ತಾನೆ ಏನಾಗಿದೆ ಅಂತ. ಅಮ್ಮರು, ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಲಕ್ಷ್ಮಿ, ಸ್ವಲ್ಪ ಗಟ್ಟಿಯಾಗಿ ಮಾತಾಡಿ. ಲಕ್ಷ್ಮಿ, ತಮ್ಮ ಊರು?
ಗುಜನಾಡ್.
ಗುಜರಾತ್ ಅಂದರೆ ಯಾವ ಜಿಲ್ಲೆ?
ಇದು ರೀ, ಅಂಕ್ಲಿ ಒಲೆ ರೀ. ಗೋಕಾಕ್ ತಾಲೂಕು ರೀ. ಕಾರ್ಯಕ್ಷೇತ್ರ ಗುಜನಾಳ್.
ಗುಜರಾತ್. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದು ಎಷ್ಟು ವರ್ಷದ ಪರಿಚಯ ಇದೆ ನಿಮಗೆ?
2011 ರೀ.
2011ರಿಂದ. ಎಷ್ಟು ವರ್ಷ ಕೆಲಸ ಮಾಡಿದಿರಿ?
ನಾವು 9 ವರ್ಷ ರೀ.
9 ವರ್ಷ ಕೆಲಸ ಆಗಿ ಮಾಡಿದಿರಿ. ತಮಗೆ ಯಾವ ರೀತಿಯಲ್ಲಿ ಅದರಲ್ಲಿ ಅನ್ಯಾಯ ಆಗಿದೆ? ಆದರೂ ನಿಮಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ನಿಮ್ಮ ಊರಿನ ಜನರೆಲ್ಲ ಅಭಿವೃದ್ಧಿ ಆಗಿದ್ದಾರಾ? ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದ್ದಾರಾ? ಏನಾಗಿದೆ?
ಆದ್ರೂ ಈಗ ಒಬ್ಬರು SB ಬಂದ್ರಿ. ಅವ್ರನ್ನ SBನ ಬ್ಯಾಡ್ರಿ, ನಾ ಒಬ್ಬಾಕಿ ಇರ್ತಾನ ಅಂತನ್ರಿ. ಇಲ್ಲ, ನಮ್ಮ ಯೋಜನೆದಿಂದ ಇನ್ನು ಇಬ್ಬರು SBಗಳು ಆಗಲೇಬೇಕಂದ್ರಿ ಅವ್ರು. ಒಬ್ರು ಇನ್ನೊಬ್ರು ಮಾಡಿ, ಅವ್ರ ಹೆಸರು ಲಕ್ಷ್ಮೀ ರೀ. ಅವ್ರು 2015ರಾಗೆಲ್ಲ ಇದನ್ನ ಫ್ರಾಡ್ ಮಾಡಿ ಹೋಗ್ಬಿಟ್ರಿ ಅವ್ರು.
ಫ್ರಾಡ್ ಅಂದ್ರೆ ಯಾವ ರೀತಿಯಲ್ಲಿ ಫ್ರಾಡ್ ಮಾಡಿದ್ದಾರೆ?
ಅಂದ್ರೆ ಸದಸ್ಯರದ್ದು ರೊಕ್ಕದ್ರಿ. ರೊಕ್ಕ ಸದಸ್ಯರು ಕಟ್ಟಿದ್ರಿ ಎಲ್ಲ ರೀ. ಅವ್ರ ಸಾಲ ಇದೆ ಅವ್ರು.
ಸದಸ್ಯರೆಲ್ಲ ಕಟ್ಟಿರೋರ ಹಣ.
ಅವ್ರು ತಗೊಂಡ್ ಹೋರಿ, ಮತ್ತು ಅವ್ರು ಬೇರೆ ಹೆಸರು ತಕೊಂಡ್ರೆ ಹೋಗಿ ನಾಲ್ಕು ಮಂದಿ ಹೋಗಿದ್ದಾರೆ.
ನಾಲ್ಕು ಮಂದಿ ಹೋಗಿದ್ದಾರೆ ಆ ಥರ ತಗೊಂಡು.
ಹಾಂ, ಊರ್ ಬಿಟ್ಟು ಹಾರಿ ಅವ್ರು. ಅವ್ರು ಇನ್ನೂ ತಕ ಬರ್ಲಿಲ್ರಿ ಅವ್ರು.
ಯಾವ ಊರವರು ಅವರು?
ಅವ್ರು ಅದ ಊರಾರ ರೀ.
ಅದೇ ಊರವರು?
ಹಾಂ, ಗುಜನಾಳನ ರೀ.
ಅದೇ ಊರು, ಅವರು ಊರು ಬಿಟ್ರಾ?
ಅವ್ರು ಊರ್ ಬಿಟ್ಟು ಇನ್ನೂ ತಕ ಬಂದಿಲ್ರಿ ಅವ್ರು, ಊರಿಗೆ ಬಂದಿಲ್ರಿ ಅವ್ರು.
ಎಲ್ಲಿದ್ದಾರೆ ಗೊತ್ತಾ?
ನನಗೆ ಗೊತ್ತೇ ಇಲ್ರಿ ಅವ್ರು ಎಲ್ಲಿ ಅನ್ನೋದು. ಆ ನಂತರ ನಾವು ಒಂದು ವರ್ಷ ನಾ ಅಂಜಿ ಕೆಲಸ ಬಿಟ್ಟಿನ್ರಿ.
ನೀವು ಅದ್ರ ಭಯ ಬಿದ್ದು ನೀವು ಕೆಲಸ ಬಿಟ್ಟಿರಿ.
ಅಂದ್ರೆ ನನ್ನ ಎಲ್ಲ ನನ್ನ ಮ್ಯಾಲೆ ಬರ್ತೈತೆ ಅಂತೇಳಿ ನಾ ಕೆಲಸ ಬಿಟ್ಟಿನಿ. ಅಂದ್ರೆ ಅವ್ರಿಗೆ 20 ಸಂಘ, ನನಗೆ 20 ಸಂಘ ಕೊಟ್ಟಿದ್ರಿ. ನನ್ನ ಸಂಘ ಎಲ್ಲ ಚಲೋ ಇದ್ದು ರೀ. ನಾನು 1 ರೂಪಾಯಿ ಬಾಕಿ ಇಲ್ಲ ಸಂಘ ಆಕಿಗೆ 20 ಕೊಟ್ಟಿನಿ ರೀ. ಕೊಡಾತ್ಲೆ ಅದನ್ನ ಕೆಲ ಇದನ್ನ 20 ಸಂಘ ಎಲ್ಲ ಹದ್ಗೆಡ್ಸಿ ಮಾಡ್ರಿ ಆಕೆ. ಇನ್ನು ನಾ ಸರಿ ಮಾಡಕ್ಕೆ ಹೋಗಿ ನಾ ಸಿಕ್ಕೋತಂತೇಳಿ ಒಂದು ವರ್ಷ ಕೆಲಸ ಬಿಟ್ಟಿನಿ ರೀ ನಾ. 2016 ಕೆಲಸ ಬಿಟ್ಟಿನಿ ರೀ ನಾ. ಅದು ಕೆಲಸ ಬಿಡಾಕನ ಇವ್ರು PO ಬ್ಯಾಡ ಈ ಕೆಲಸಕ್ಕೆ, ಅದನ್ನು ಒಂದು ನನ್ನ ಮ್ಯಾಲ ಅಪವಾದ ಹೊರ್ಸತ್ಲೆ ಕೆಲಸ ಬಿಟ್ಟಿರಿ ಅದನ್ನ. ಬಿಡಾತ್ಲೆ ಮತ್ತೆ 2017ಕ್ಕೆ ಅಂದ್ರೆ ಈ ಚಂದ್ರ ಸರ್ ಬಂದ್ರಿ.
ಚಂದ್ರ ಸರ್.
ಹಾಂ, FS ರೀ. ಇಲ್ಲೇ ಅಣ್ಣವರ್ ನೋಡವ್ರ ಊರಿ. ಅವ್ರು ಬರಾತ್ಲೆ 17ಕ್ಕೆ ಅಂದ್ರೆ ನಾ ಸಂಘ ನಾ ಮಾಡಿದ ಸಮಸ್ಯೆ ನೀವ ಬಗೆಹರಿಸ್ಬೇಕಂತಲೇ ಮತ್ತೆ ನಾನು ಹೊಳ್ಳಿ ಕೆಲಸ ಕರ್ಕೊಂಡ್ರಿ.
ತಿರ್ಗಾ.
ಕೆಲಸ
ಹಾಂ, ಕರ್ಕೊಂಡ್ರಿ. ಆ 2017ರಾಗ್ರಿ, 18ಕ್ಕಂದ್ರೆ ಮತ್ತೆಲ್ಲ ಒಂದು 15 ಲಕ್ಷ ರೂಪಾಯಿ ನಾ ಬೇರೆ ಕಡೆ ತಂದು ಕೊಟ್ಟಿನಿ.
ನೀವು ಬೇರೆ ಕಡೆಯಿಂದ 15 ಲಕ್ಷ ತಂದು ಸಂಘ ಕೊಟ್ರಿ.
ಸಂಘ ಕೊಟ್ಟಿನ್ರಿ.
ಅದೇಕೆ ಕೊಟ್ರು ನೀವು?
ಅಂದ್ರೆ ಈಗ ಸಂಘದಾಗ 10 ಮಂದಿ ಜನ ಅಲ್ಲ ಈಗ ಸಮಸ್ಯೆ ಆಗಿತ್ರಿ. ಅದ್ರಾಗ 5 ಮಂದಿ ಸಾಲ ರೀ. 5 ಮಂದಿ ಅವ್ರು ತಗೊಂಡ್ ಹೋದ್ ಸಾಲ ಇತ್ರ ಅದು.
ಅವ 5 ಮಂದಿ ಸಾಲ ತಗೊಂಡು ಹೋದ್ರು.
ಅವ್ರು ತಗೊಂಡ್ ಹೋಗಿರ ಅದನ್ರಿ. ನಾ ಏನ್ ಮಾಡ್ರಿ, ಇದು ಎಲ್ಲ ಮಂದಿಗೆ ತಿಳಿಸಿ ಹೇಳಿ ಅದನ್ನೇನ್ರ ಮಾಡ್ಬೇಕು ಅನ್ಕೊಳಕ 2 ಲಕ್ಷ ರೂಪಾಯಿ ತಂದು ಕೊಟ್ಟಿನ್ರಿ ನಾ. ಅಲ್ಲಿ ಸದಸ್ಯರನ್ನೂ ಕರ್ಲಿಲ್ರಿ ಇವ್ರು, ಚಂದ್ರ ಸರ್. ಮತ್ತು ನಾವು 2 ಲಕ್ಷ ರೂಪಾಯಿ ತಂದು ಕಟ್ಟದ್ನಾಗ ಸರ್ ನಾವು ಅಷ್ಟ ಕಟ್ಟಿದ್ರಿ ಆ ಗುಂಪಿಗೆ. ಸದಸ್ಯರು ಒಬ್ರು ಬರ್ಲಿಲ್ರಿ ಕಟ್ಟಾಕ.
ಸದಸ್ಯರು ಯಾರು ಬಂದಿಲ್ಲ.
ಯಾರು ಬರಲಿಲ್ಲ, ಈ ಸರು ಕರ್ಲಿಲ್ಲ.
ಸದಸ್ಯರ ಪರವಾಗಿ ನೀವು ಇವಾಗ ದುಡ್ಡು ಸಾಲ ತಗೊಂಡೋಗಿ ಕಟ್ಟಿರೋದು.
ಕಟ್ಟಿದ್ರಿ. ಮತ್ತ್ ಹೊಳ್ಳಿ ಸಾಲ ವಾಪಸ್ ಬಂತ್ರಿ ಅದು. ಸಾಲ ವಾಪಸ್ ಬಂದ್ರೂ 2019ರ ತನಕ ನಾನೇ ಕಟ್ಟಿದ್ದೀನಿ ಸಾಲ, ಆ ಸಂಘದ ಸಾಲ ರೀ.
ಸಾಲ.
ನೋಡ್ರಿ, ಅದಕ್ಕೆ ರೊಕ್ಕ ಬರಲ್ಲ ಅರ್ಧ ಸಂಘಿಗೆ ರೀ. ನಾನು 15 ಲಕ್ಷ ರೂಪಾಯಿ ಸಾಲಾನು ಮಾಡಕ್ ಹಚ್ಚಿರಿ ಅವ್ರಿ.
15 ಲಕ್ಷ ಸಾಲ ಅಂದರೆ ಈ ಸಂಘಕ್ಕೋಸ್ಕರ ಉಳಿದವರು ಕಟ್ಟಿಲ್ಲ, ಅದಕ್ಕೋಸ್ಕರ ನೀವು ಸಾಲ ಮಾಡಿ ತಗೊಂಡೋಗಿ ಕಟ್ಟಿದ್ದೀರ ಅದಕ್ಕೆ.
ಹ್ಞೂ ರೀ.
ಆಮೇಲೆ
ಅವು ಇವ್ರು ಸಾಲ ಕಟ್ಟಬ ಈ 10 ಜನ ನಾ ಕರೆದ ನೀವು 10 ಮಂದಿ ಗುಂಪು ಕೂಡಿಸಿ ನೀವು ಅವಾಗ ತಂದು ಕಟ್ಟಂತ ನನಗೆ ಅನ್ಬೇಕ್ರಿ ಇವ್ರು ಯೋಜನಾದಾರ. ಆ ಮಾತು ಇವ್ರು ಅನ್ಲಿಲ್ರಿ. ಯಾಕಂದ್ರೆ ಇವ್ರು ಸಾಲ ಕಟ್ಟೋದು ಮತ್ತೆ ಇವ್ರ ಪ್ರೊಮೋಷನ್ ಬೇಕಾಗಿತ್ತರ್ಲೆ, ಅದ್ರ ಸಂಬಂಧ ನಾನೆಲ್ಲ ತಂದು ಕಟ್ಟಾಕಚ್ಚಿ.
ಪ್ರಮೋಷನ್ಗೋಸ್ಕರ ನಿಮ್ಮ ತೇಜೋವಧೆ ಮಾಡಿದಾರೆ ಇವರು.
ಹ್ಞೂ ರೀ, ಗುಜನಾವೂರ್ ಅಂದ್ರೆ ಭಾಳ ಇದಿತ್ರ ಅದ್ರಿ. ಎಲ್ಲ ಕಂತು 70 ಲಕ್ಷ ರೂಪಾಯಿ ಐತ್ರ ಅದು.
ಗುಜರಾತಲ್ಲಿ 70 ಲಕ್ಷ ಇವೆಲ್ಲ ಸಾಲದಲ್ಲಿದ್ದಾರಾ?
ಇಲ್ರಿ, 50 ಲಕ್ಷ ರೂಪಾಯಿ ನಾನಾ ಕಟ್ಟಿ ಇದನ್ನ ಮಾಡೀನ್ರಿ, ಅದನ್ನ ಸರಿ ಮಾಡೀನ್ರಿ. 20 ಲಕ್ಷ ಉಳಿತ್ರಿ ಅದು.
ಅದನ್ನು ಇವಾಗ ಸಂಘ ಇದೆಯಾ ಅಲ್ಲಿ?
ಸಂಘ ಅದಾವ್ರಿ.
ಸಂಘ ಅವ್ರು ಕಟ್ತಾ ಇಲ್ವಾ?
ಕಟ್ಟ ಯಾರು ನಂದು ಏನ್ ಹತ್ರ ಎಲ್ಲಾರು ಕಟ್ಟೋ ಸ್ಟಾಪ್ ಇಟ್ಟಿದ್ದಾರೆ.
ಎಲ್ಲ ಸ್ಟಾಪ್ ಮಾಡಿದ್ದಾರೆ.
ಈಗ 10 ಸಂಘ ಚಲೋ ಅದಾವ್ರಿ. ಅದು ಬೇರೆದವ್ರ ರಮೇಶ್ ಅನ್ನೋರು ಅವ್ರಿ. ಅವ್ರ ಎಂ ಮಲ್ಲಾಪುರ ರೀ. ಅವ್ರ SB ಕರ್ಕೊಂಬಂದ್ರಿ 20 ಸಂಘ, 10 ಸಂಘ ನಡ್ಸತ್ತಾರ ಅವ್ರು.
10 ಸಂಘ ನಡೆಸ್ತಾ ಇದ್ದಾರೆ.
ಹಾಂ ರೀ.
ನೀವೇನಕ್ಕೆ ಊರು ಬಿಟ್ಟು ಹೋಗಿರೋದು?
ನಾವು ಸಾಲ ಕೊಟ್ಟಾರ ನಮಗೆ ಕಿರಿಕಿರಿ ಮಾಡಕತ್ತಿರಲ್ಲ.
ಸಾಲ ಕೊಟ್ಟವರು ಕಿರಿಕಿರಿಯಿಂದ ನೀವು ಹೋಗ್ತಾ ಇದ್ದೀರಾ.
ಅದಕ್ಕೆ ನಮ್ಮ ಯಾನಾರು ನೀ ಹೆಂಗೆ ಸಾಲ ಮಾಡಿದಿ, ಹೆಂಗೆ ತೀರ್ಸ್ಬೇಕು ನೀ ಅನ್ನತ್ಲೆ ನಾ ಸಿಟ್ಟು ಗೆದ್ದಕಿನ ಒಂದು ಆಧಾರ್ ಕಾರ್ಡ್ ತೊಗೊಂಡು ನಾ ಒಂದೇನು ಜೋಡ ಅರಿವಿ ಮುಟ್ಟಿನ ಉಟ್ಟ ಅರಿವಿ ಮೇಲೆ ಹೋಗಿ ಬಂದ್ಬಿಟ್ಟಿನಿ ರೀ ನಾ.
ಅಲ್ಲಿಂದ ಬಂದ್ಬಿಟ್ರಿ. ಊರು ಬಿಟ್ಟು ಎಷ್ಟು ಟೈಮ್ ಆಯ್ತು?
ನಾವು ಒಂದು ವರ್ಷ ಆಯ್ತು ರೀ.
ಇವಾಗ ನಿಮ್ಮ ಇವಾಗ ಊರು ಬಿಟ್ಟಿದ್ದೀರಲ್ಲ, ಊರಲ್ಲಿ ಯಾರೆಲ್ಲ ಇದ್ದಾರೆ ಇವಾಗ?
ಒಂದ್ ವರ್ಷ. ನಮ್ಮ ಮನ್ಯಾಗ ನಮ್ಮ ಫ್ಯಾಮಿಲಿ ಐತ್ರಿ.
ನೀವು ಮಾತ್ರ ಊರಲ್ಲಿ ಇಲ್ಲ?
ನಾವು ಊರಲ್ಲೇ ಇಲ್ರಿ. ಆ ಊರ್ನ ಎಂಥದೈತಿ ಮೂತಿ ನೋಡಿಲ್ರಿ ನಾ. ಒಂದು ತುತ್ತು ಕೂಳಿ ಸಲಕ್ಕೆ ನಾನು ಫ್ರೀ ಮಾಡಿದಾರೆ ಇವ್ರಿ. ನಾ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ ತಿನ್ನೋ ಪರಿಸ್ಥಿತಿ ಮಾಡ್ರಿ ನನಗೆ ರೀ ಅವ್ರಿ.
ಇವಾಗ ಯಾರ ಮನೆಯಲ್ಲಿದ್ದೀರಿ ಇವಾಗ?
ನಾ ಯಾರ ಮನೇಲಿ ಯಾರ ಮನ್ಯಾಗ ಎಲ್ಲಿ 4 ದಿನ ಇರ್ತಾನೆ ಅಲ್ಲಿ ಇರ್ತೀನಿ.
ಅಲ್ಲಲ್ಲಿ ಇವಾಗ ಮಹೇಶಣ್ಣ ತಿಮ್ಮರೋಡಿ ಹತ್ರ ಬಂದಿದ್ರಲ್ಲ, ಏನು ಉದ್ದೇಶ?
ಅದನ್ನ ನಾನು ನೋಡಿನ್ರಿ ಟೀಚರ್ ಹೋಗ್ರಿ ಮೊಬೈಲ್ ಒಳಗ್ರಿ. ಅಲ್ಲಿ ನಮ್ದು ನಮ್ಮ ನಾದಿನಿ ಮಗಳು ಒಂದು ಮೊಬೈಲ್ ಇತ್ತು ರೀ. ನಾವು ಅಂತೇಳಿ ಮೊಬೈಲ್ ಇಲ್ರಿ ಈಗ ರೀ. ಆ ಮೊಬೈಲ್ ನೋಡತ್ಲೆ ಸೌಜನ್ಯದ ಹೋರಾಟ ಬಡ್ಡಿ ದಂಧೆಗೆ ಅಂತೇಳಿ ಬಂತ್ರಿ. ಅದ್ರಾಗೆಲ್ಲ ಓದಿ ನೋಡಿನ್ರಿ ನಾ. ಓದಿ ನೋಡತ್ಲೆ ನಾನು ಒಂದು ತಿರ್ನಾಮ ಮಾಡಬೇಕು ಅಂಥೇಳಿ ಅವ್ರ ಕಡೆ ಹೋದಿನ್ರಿ ನಾ.
ಓಕೆ, ಇವಾಗ ಧರ್ಮಸ್ಥಳ ಗ್ರಾಮದಲ್ಲಿ ಕೆಲಸ ಮಾಡ್ತಾ ಇದ್ದ ಸೇವಾ ಪ್ರತಿನಿಧಿ ಎಷ್ಟು ಜನಕ್ಕೆ ಇವರು ತೊಂದರೆ ಕೊಟ್ಟಿದ್ದಾರೆ?
ಅವ್ರು ನಾವು ನಮ್ಮ ನಮ್ಮ ಇದ್ರಾಗ್ರಿ ವಲಯದಾಗ್ರಿ 6 ಮಂದಿಗೆ ಏನಾಗೈತ್ರಿ.
6 ಮಂದಿ. ನಿಮ್ಮ ಒಂದು ಇದರಲ್ಲಿ 6 ಮಂದಿಗೆ ತೊಂದರೆ ಕೊಟ್ಟಿದ್ದಾರೆ.
ಹ್ಞೂ ರೀ. ಎಂ ಮಲ್ಲಾಪುರ ಒಂದ್ರಿ, ಮದ್ವಾಲ್ ಒಂದ್ರಿ. ಮತ್ತು ಸುನೀತ್ ಇನ್ನು ಅವರು ಮದ್ವಾಲ್ದಾರ ರೀ.
ಇವರೇನು ಕಾನೂನು ಚೌಕಟ್ಟು ಹೋರಾಟ ಮಾಡ್ಲಿಕ್ಕೆ ಹೋಗಿಲ್ವಾ? ಕಂಪ್ಲೇಂಟ್ ಕೊಟ್ಟಿಲ್ಲ ಇವರು?
ಧೈರ್ಯ ಬೇಕ್ರಲ್ಲ.
ಧೈರ್ಯ ಇಲ್ಲ.
ಹ್ಞೂ ರೀ.
ಇವಾಗ ಧೈರ್ಯ ಇಲ್ಲದ ಕಡೆ ಇವರು ಬರ್ತಾ ಇರೋದು, ಅಟ್ಯಾಕ್ ಮಾಡ್ತಾ ಇರೋದಲ್ವಾ?
ಹ್ಞೂ ರೀ.
ನೀವು ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಠಾಣೆಗೆ ಹೋಗಿ ನಾನು ಈವಾಗಲೇ ಕರ್ನಾಟಕ ಸರ್ಕಾರ ಮುಖ್ಯ ಕಾರ್ಯದರ್ಶಿ ಮುಖಾಂತರ ಎಲ್ಲ ಠಾಣೆಗೂ, ಪೊಲೀಸ್ ಉನ್ನತ ಅಧಿಕಾರಿ ಮುಖಾಂತರ ಎಲ್ಲ ಠಾಣೆಗೂ ಲೆಟರ್ ಕಳಿಸಿಕೊಟ್ಟಿದ್ದೀವಿ. ನೇರವಾಗಿ ದೂರು ದಾಖಲು ಮಾಡಿ, ಆ ನಂತರ ನಾವು ಕೇಳ್ತೀವಿ ಏನಾಗಿದೆ ಅಂತ. ನೀವು ಧೈರ್ಯವಾಗಿ ನಿಲ್ಲಿ.
ಮತ್ತು ಈಗ ನಾ ಸಂಘ ಒಂದು
ಲೆಟರ್ ಕಳಿಸಿಕೊಟ್ಟಿದ್ದೀವಿ. ನೇರವಾಗಿ ದೂರು ದಾಖಲು ಮಾಡಿ, ಆ ನಂತರ ನಾವು ಕೇಳ್ತೀವಿ ಏನಾಗಿದೆ ಅಂತ. ನೀವು ಧೈರ್ಯವಾಗಿ ನಿಲ್ಲಿ.
ಮತ್ತು ಈಗ ನಾ ಸಂಘ ಒಂದು ಈಗ ಮಮತಾ ಮೇಡಮ್ ಬಂದ್ರಿ, ಇದು FS ರೀ. ಅವ್ರು ಬಂದ ಕೂಡಲೇ ಒಂದು ನಿರ್ಣಯ ಬುಕ್ ತಗೊಂಡ ಒಬ್ರು ಆಫೀಸ್ಗೆ ಹೋರ್ರಿ. ಇವರೆಲ್ಲ ಹಿಂಗೆ ಲಪಡ ಮಾಡಿದಾರು, ಬೇರೆ ಬೇರೆದಾರ ಸಂಘದಾರ ಹೆಸರಲ್ಲಿ ಸಾಲ ತೆಗೆದು ಕೊಟ್ಟಾರ ಅಂತ ಹೇಳಿ ಒಂದು ನಿರ್ಣಯ ಬುಕ್ ತಗೊಂಡ್ ಹೋದ್ರಿ. ಆ ಊರಿಗೆ ಬಂದ್ರ ಮರನೇ ಹೆಸರು ಇವ್ರು ನನಗೆ ಹೇಳ್ದ ಬಂದಾರೆ ಅಲ್ಲಿ. ಹೇಳ್ದ ಬಂದು ಸಂಘದವರೆಲ್ಲ ಕೂಡಿಸ್ರಿ, ನನ್ನ ಏಟೇಟು ನನ್ನ ಮರ್ಯಾದೆ ಎಲ್ಲ ಕಳೆದು ಬಿಟ್ರಿ ಅವ್ರು. ನೀ ಮರ್ಯಾದೆ ಕೊಡು, ನೀ ಕೆಲಸಕ್ಕೂ ಬೇಡ ಅಂತ ಹೇಳಿ ಅವಾಗ ಕೆಲಸ ತೆಗೆದು ಬಿಟ್ರಿ ಅವ್ರು. ಮತ್ತೆ ಇವ್ರ ಸಂಘದವ್ರು ಏನಾದ್ರು ಇರುವತ್ತು ನೀ ಮಾಡಿದ ತಪ್ಪ, ಅವ್ರ ಕಾಲು ಬಿದ್ದ ನೀ ಕೆಲ್ಸಕ್ಕೆ ಹೋಗಂದ್ರ.
ಎಲ್ಲ ಕಾಲಿಗೆ ಬೀಳ್ತಾ ಇರ್ಬೇಕು ಅವ್ರದ್ದು.
ನಾ ಕಾಲು ಬೀಳಂಗಿಲ್ಲ, ನನಗೆ ಕೆಲಸ ಬೇಡ.
ಅದೇ ತರ ಅಲ್ಲ, ಸವಿತಾ ಮೇಡಮ್ ಅಂತ ಇದ್ದಾರೆ, ಅವ್ರಿಗೆ ಅದೇ ತರ ಹೇಳಿದಾರಲ್ಲ ಕಾಲಿಗೆ ಬೀಳಲಿ ಅಂತ. ಕಾಲಿಗೆ ಬೀಳೋ ಕೆಲಸನೇ ಮಾಡ್ಬೇಕಾ ಇವರ ಯೋಗ್ಯತೆಗೆ?
ಮತ್ರಿ ಇವ್ರ ಅದಕ್ಕೆ ಲಾಭಾಂಶ ಬಂದಿದ್ದೆಲ್ಲ ಸಂಘ ರೀ. ನನಗೆ ಗೊತ್ತೈತ್ರಿ ಅದ್ರಿ. ಸಂಘದವ್ರಿಗೆ ಮೋಸ ಮಾಡ್ರಿ ಇವ್ರಿ. ಎಲ್ಲ ಒಂದು 10 ಸಂಘ ಎಲ್ಲ ಬರ್ಕಾಸ್ ಮಾಡ್ರಿ. ನನಗ ಹತ್ರ ಬರೋ ಅಮೌಂಟ್ ಸಹಿತ ಆ ಬ್ಯಾರೆ ಸಂಘಕ್ಕೆ ಹಾಕಿರಿ, ತಮ್ಮ ಸಂಘ ಎಲ್ಲ ಮಾಡ್ಕೊಂತ ಹೋರಿ. ಈಗ ನಾ ಏನ್ ಬೀದಿ ನಿಲ್ಬೇಕ್ರಿ?
ಅಲ್ಲ, ಬೀದಿ ನಿಲ್ಲೋ ವಿಷಯ ಇಲ್ಲಲ್ಲಮ್ಮ. ಇವಾಗ ನೋಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಹೆಸರಿದೆ, ಅದೇ ತರ ನಮಗೂ ಎದ್ದು ನಿಲ್ಬೋದಲ್ಲ.
ಅದಕ್ಕೆ ನಿಂತೇನ್ರಿ ನಾನು ಎದ್ರಿ ಈಗ.
ನಿಲ್ಲೇಬೇಕು.
ನನಗೆ ನ್ಯಾಯ ಸಿಗುತ್ತಕ್ಕ ನಾ ಹೋರಾಡಕ್ಕೆ
ನಿಮ್ಮೊಟ್ಟಿಗೆ ನಾವಿದ್ದೀವಿ, ಮಹೇಶಣ್ಣ ತಿಮ್ಮರೋಡಿಯವರ ತಂಡವೇ ಇದ್ದೀವಿ. ಅವ್ರಿಗೆ ಎಲ್ಲಿ ಯಾವ ಯಾವ ಊರನ್ನು ಈ ಥರ ಹಾಳು ಮಾಡಿದಾರ ಅಲ್ಲಿ ನೀವು ಎದ್ದೇಳಬೇಕು, ನೀವೇ ಸಪೋರ್ಟ್ ಮಾಡಿ ನಾವಿದ್ದೀವಿ. ಈ ರೀತಿಯಲ್ಲಿ ಒಂದ ಎರಡಲ್ಲ ಕರೆ ಬರ್ತಾ ಇರೋದು, ನೀವು ಹುಡ್ಕೊಂಡು ಬರ್ತಾ ಇದ್ದೀರಲ್ಲ, ಮೊನ್ನೆನೂ ಬಂದಿದ್ದರು. ಉತ್ತರ ಕರ್ನಾಟಕ ಅಂದರೆ ಅಲ್ಲಿ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಆಗ್ತಿರೋ ಹೆಸರಿ ನಮ್ಮ ಹಿಂದೂ ದೇವರ ಹೆಸರನ್ನು ಮಾತ್ರ ಹಾಕ್ತಾ ಇದ್ದಾರೆ.
ಮತ್ತೆ
ಹಿಂದೂ ದೇವರ ಹೆಸರನ್ನ ಹಾಕಿಬಿಟ್ಟು ಏನೋ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಮಗೆ ಒಳ್ಳೇದು ಮಾಡ್ತಾರೆ, ದುಡ್ಡು ಕಟ್ತಾ ಇದ್ದಾರೆ, ತೊಂದರೆ ಕೊಡ್ತಾ ಇರ್ತಾರೆ, ಅದು ಅಣ್ಣಪ್ಪ ಸ್ವಾಮಿ ದುಡ್ಡು ಅಂತ ಅಲ್ಲಿ ಹೇಳ್ತಾ ಇದ್ದಾರೆ. ಮೊನ್ನೆ ಗೋಕಾಕ್ ಹೋಗಿ ಹೇಳ್ತಾ ಇದ್ದಾರೆ, ನಮ್ಮ ದುಡ್ಡೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಬ್ಯಾಂಕ್ ಅವರು ಕೊಟ್ಟರು ಅಂತ ಹೇಳ್ತಾ ಇದ್ದಾರೆ.
ಮತ್ ನಮ್ ಹೊಲ ಮಾರ್ಸುದ್ರಿ, ನಮ್ಮ ಮನಿ ಮಾರ್ಸುದ್ರಿ, ಎಲ್ಲ ಮಾಡಕ್ ಬಂದಿರ್ರಿ ಅವ್ರು.
ಹೊಲ ಇದವರ ಬುದ್ಧಿ ಅದೇ ಅಮ್ಮ, ಇವರ ಕೆಲಸನೇ ಅದು. ಹೋಗ್ರಿ ಜಮೀನು ಮಾಡ್ರಿ, ದುಡ್ಡು ಕಟ್ರಿ, ಇಲ್ಲ ಸಾಯಿರಿ. ಮತ್ತೆ ನಿಮ್ಮ ಚಿನ್ನದ ಏನೋ ಹೇಳ್ತಾ ಇದಾರಲ್ಲ,
ಅದ 6 ತೊಲಿ ಬಂಗಾರ ಅಂದ್ರಿ.
6 ತೊಲೆ ಬಂಗಾರ, ಅದನ್ನು ಇವರ ಬಾಯಿಗೆ ಮಣ್ಣು ಹಾಕಿದ್ರಲ್ಲ.
ಅವ್ರೆಲ್ಲ ಮತ್ತ ತರದ್ರಿ, ಮಾರುದ್ರಿ, ತಂದಿರು ಸಾಲ ಕಟ್ಟುದ್ರಿ.
ಕಟ್ಟಿರಿ.
ಹ್ಞೂ ಮರ್ಯಾದೆ ಗಂಜಿ ಕಟ್ಟಿದೇನ್ರಿ ನಾ ರೀ.
ಇನ್ನು ನಿಮ್ಮ ಅಲ್ಲ,
ಅದು ಧರ್ಮಸ್ಥಳ ಮಂಜುನಾಥನ್ ರೊಕ್ಕನತ್ಲೆ ಕಟ್ಟಿನ್ರಿ ನಾ. ಈಗ ಈಗ ಗೊತ್ತಾಗ್ಯಾರ ನಾ 10 ರೂಪಾಯಿ ಸಹಿತ ಕಟ್ತಾರಕಿಲ್ಲ.
ಇನ್ನು ಉಳಿದವರಿಗೆ ಹೇಳಿ,
ನಾ ಅಲ್ಲಿ ಊರಾಗ ಕಟ್ಟ ಕೊಡುದಿಲ್ರಿ ನಾ.
ಮಂಜುನಾಥ ಅಣ್ಣಪ್ಪ ಸ್ವಾಮಿ ರೊಕ್ಕ ಅಲ್ಲ, ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ನಾವು ಹಾಕಿದೀವಲ್ಲ, ಅದು ಹಿಂದೂ ದೇವಸ್ಥಾನ.
ಹಿಂದೂ ಭಕ್ತರಲ್ಲಿ ಹರಕೆ ಆಗ್ತಾ ಇರೋದು. ಅದೇ ದುಡ್ಡನ್ನು ತೆಗೆದು ನಿಮಗೆ ಕೊಟ್ಟಿರೋದು ಬಡ್ಡಿಗೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಗೆ ಹೇಳಿಲ್ಲ, ನಾವು ನನಗೆ ಆಗ್ತಾ ಇರೋ ದುಡ್ಡನ್ನು ತೆಗೆದು ಬಡ್ಡಿ ಕೊಡಿ ಅಂತ ಯಾರಿಗೂ ಹೇಳಿಲ್ಲ. ಸೇವೆ ಮಾಡಿ ಅಂತ, ಕಷ್ಟ ಇದ್ದವರಿಗೆ ಹೆಲ್ಪ್ ಮಾಡಿ, ಮನೆ ಕಟ್ಟಿಸ್ಕೊಡಿ, ಎಜುಕೇಷನ್ ಕೊಡಿಸಿ, ಊಟ ಎಲ್ಲ ಊಟ ಕೊಡಿಸಿ ಅಂತ ಅಲ್ಲಿ ಹಾಕ್ಸ್ತಾ ಇರೋದು. ಇವರು ದುಡ್ಡು ಮಾಡುವ ದಂಧೆ ಆಗ್ತಾ ಇದೆ, ಬಡ್ಡಿ ದಂಧೆ ಅಂತ ಹೇಳ್ಬೋದು.
ಈಗ 2 ಲಕ್ಷ ರೂಪಾಯಿ ತಂದ್ರಿ, 10 ಮಂದಿ ಅದ್ರಾಗ 4 ಮಂದಿ ಸಾಲ ಹಾಕಿಲ್ರಿ. 6 ಮಂದಿಗೆ 2 ಲಕ್ಷ ರೂಪಾಯಿ ಕಟ್ಸ್ಕೊಂಡಾರ ಇವ್ರು ಬಡ್ಡಿ ಅಂತ.
ಎಲ್ಲರೆಲ್ಲ
2 ಲಕ್ಷ ರೂಪಾಯಿದ 6 ಮಂದಿ ಸಾಲ ಅದ ಬಡ್ಡಿ ಅಂತ. ಅದ್ರ ಬಡ್ಡಿ ಗಂಟ ಕೂಡಿ 2 ಲಕ್ಷ ರೂಪಾಯಿ ರೀ. ಅದ್ರ 1.5 ವರ್ಷದ ಅಟ್ಟ ನೋಡಿ ನಿಂತೈತಿ ಸಾಲ ರೀ, ನಿಂತೈತ್ರಿ.
ಅಲ್ಲ, ಇನ್ನಾದ್ರೂ ಒಂದು ವಿಷಯ ಮಾಡಿ ನೀವೇ ನೋಡಿ, ಇನ್ನು ಆ ಸವಿತಮ್ಮ ಅಂತ ಕೊಡ್ತೀವಿ, ಅವರೆಲ್ಲ ಇದ್ದಾರೆ, ಅವರನ್ನು ಎದುರಿಸ್ತಾ ಇದ್ದಾರೆ. ನಾನು ಇವಾಗಲೇ SP, Belgaum SP ಅವರಿಗೂ ಅವರ ಮುಖಾಂತರ ಒಂದು ದೂರು ದಾಖಲು ಮಾಡಿದ್ದೀವಿ. ದೂರು ದಾಖಲು ಮಾಡಿದ ಆ ಪ್ರತಿಯನ್ನು ನಾನು ಕೇಳ್ತಾ, RTIಯಲ್ಲಿ ಕೇಳ್ತಾ, ಏನು ತನಿಖಾ ವರದಿ ಕೇಳ್ತಾ ಇದ್ದೀವಿ. ಅವ್ರದ್ದು ಅಷ್ಟೇ 28-30 ಲಕ್ಷ ಅವರ ಮನೆಯನ್ನು ಮಾರಾಟ ಮಾಡಿಸಿ 28 ಲಕ್ಷ ರೂಪಾಯಿ ತಿಂದಾಕಿದ್ದಾರೆ ಅವರು. ಗೊತ್ತಾಯ್ತಲ್ಲ, ಒಂದೆರಡಲ್ಲ, 28 ಲಕ್ಷ ರೂಪಾಯಿ ತಿಂದಾಕಿದ್ದಾರೆ ಅವರು ಇದ್ದಾರೆ. ನೀವು 28 ಮತ್ತು ತುಂಬ ಜನ ಇದ್ದಾರೆ, ಎಲ್ಲರನ್ನು ಸೇರಿಸಿ. ಇನ್ನೊಂದು ಹೇಳ್ತೀನಿ, ನಿಮ್ಮ ಉತ್ತರ ಕರ್ನಾಟಕ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸರಲ್ಲಿ ದುಡ್ಡು ಕೊಡ್ತಾ ಇರೋದಲ್ಲ, ಅದು ನಮ್ಮ ದುಡ್ಡು. ಇವಾಗ ಬಡ್ಡಿ ಕೊಟ್ಟಿರೋದು ನಮ್ಮ ದುಡ್ಡನ್ನು ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಿಮ್ಮ ನಿಮ್ಮ ಕೈಯಲ್ಲಿ ಇರಲಿ ಅಂತ ಕೊಡಿಸಿರೋದು. ಇನ್ನು ಕೆಲವೇ ತಿಂಗಳಲ್ಲಿ ಇದೆಲ್ಲ ನಿಂತು ಹೋಗುತ್ತೆ. ಯಾರೂ ಕಟ್ಟಬೇಡಿ, ನೇರವಾಗಿ ಹೇಳ್ತೀವಿ, ಕಟ್ಟಿ. ಬ್ಯಾಂಕಿಂದ ಏನಾದರೂ ಪಾಸ್ ಪುಸ್ತಕ ಕೊಟ್ಟು ಬ್ಯಾಂಕ್ ಮುಖಾಂತರ ನಿಮಗೆ ಸಾಲ ಕೊಟ್ಟರೆ ಕಟ್ಟಿ, ಇಲ್ಲ ಈ ಅಕ್ಕರ ಬಡ್ಡಿ ದಂಧೆಯ ದುಡ್ಡನ್ನು ಯಾರೂ ಕಟ್ಟಬೇಡಿ, ಇವಾಗಲೇ ನಿಂತು ಹೋಗುತ್ತೆ. ಉತ್ತರ ಕರ್ನಾಟಕದವ್ರ ಜನಕ್ಕೆ ಹೇಳ್ತಾ ಇದ್ದೀವಿ, ನೀವು ಅಲ್ಲಿ ಇವರು ಮಾಡ್ರ, ಇವರ ಅನ್ಯ ಸಮುದಾಯದವರು, ಇವರು ಮಾಡ್ತಾರೋ ಕೆಲಸ ಏನಂತ ಹೇಳಿದ್ರೆ, ನಮ್ಮ ಹಿಂದೂ ದೇವರ ಹೆಸರನ್ನು ಹಾಕಿ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಹೆಸರಲ್ಲಿ ಸಂಘ ಮಾಡಿ ದುಡ್ಡು ಮಾಡುವ ದಂಧೆ ಮಾಡ್ತಾ ಇರೋದು. ಯಾವುದೇ ಕಾರಣಕ್ಕೂ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಬಡ್ಡಿ ದಂಧೆ ಮಾಡಿ ದುಡ್ಡು ಕಟ್ಟದಾದರೆ ನೀವು ಆತ್ಮಹತ್ಯೆ ಮಾಡಿ, ಜಮೀನು ಬರೆದು ಕೊಡಿ, ಮನೆ ಮಾರಾಟ ಮಾಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ಇನ್ನಾದರೂ ನೀವು ಎಚ್ಚೆತ್ತುಕೊಳ್ಳಿ, ನೀವು ದಡ್ಡರಾಗಬೇಡಿ ಉತ್ತರ ಕರ್ನಾಟಕದವರು. ನೀವು ಧೈರ್ಯವಾಗಿ ಮುಂದೆ ನಿಲ್ಲಿ, ಕಿತ್ತೂರು ರಾಣಿ ಚೆನ್ನಮ್ಮ ಥರ ಎದ್ದು ನಿಲ್ಲಿ. ಇಂಥವರನ್ನು ನಾವು ಮೊದಲು ಹೊಡೆದೋಡಿಸ್ಬೇಕು ಇಲ್ಲಿಂದ. ನಮ್ಮ ದೇಶವನ್ನೇ, ನಮ್ಮ ರಾಜ್ಯವನ್ನೇ ಹಾಳು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಇನ್ನು ನಾವು ನಿಮ್ಮ ಕಡೆ ಬರ್ತಾ ಇದ್ದೀವಿ, ನೀವು ಧೈರ್ಯವಾಗಿ ಮುಂದೆ ಬನ್ನಿ. ಈವಾಗಲೇ ದಕ್ಷಿಣ ಕನ್ನಡ ಉಳಿದ ಕಡೆ ಎಲ್ಲರೂ ಕಟ್ಟು ನಿಲ್ಲಿಸಿದ್ದಾರೆ, ಉತ್ತರ ಕರ್ನಾಟಕದವರು ನಿಂತಾರೆ, ಇವರು ಸಾಕು ನಮಗೆ. ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಹಿಂದೂ ದೇವರು, ಹಿಂದೂ ದೇವತೆಯನ್ನು ಹಿಂದುವೇ ಪೂಜಿಸಬೇಕು, ಅನ್ಯ ಸಮುದಾಯದವರೆಲ್ಲ ಪೂಜಿಸಬೇಕು. ಆ ಕೆಲಸ ನಮಗೆಲ್ಲರೂ ಒಟ್ಟಿ ಸೇರಿ ಮಾಡೋಣ ಅಂತ ಈ ಮೂಲಕ ಹೇಳ್ತಾ ಇದ್ದೀವಿ.
ಮತ್ರಿ ದೀಪಾ
ದೀಪಾ
ದೀಪಾ ಮೇಡಮ್, ಎಡಿಟ್ ಮೇಡಮ್ ರೀ ಅವ್ರು. ಮತ್ರಿ ಆಕಿ ಮಮತಾ ರೀ, FS ರೀ. ಅವ್ರು ಬಂದ್ರಿ, ಬಂದು ನಾ ಎಲ್ಲ ಸಂಘದಲ್ಲಿ ನಾ ಬ್ಯಾಡ ನೀ ಕೆಲಸ ಮೇಲೆ ಅಂತ ಹೇಳ್ರಿ. ಮತ್ತು ನಾನು ಇದಕ್ಕೆ ಬೇರೆ ಊರಿಗೆ ಕಂತು ಬಾಕಿ ವಸೂಲಿ ಕರ್ಕೊಂಡು ಹೊಂಟ್ರಿ.
ಮಾತ್ರ ಅಲ್ಲಿ ಆಗ ನಮ್ಮ ಮನೆಯೊಳಗೆ ಬಂದ್ರಿ, ನನ್ನ ಅಂದ್ರೆ ನಮ್ಮ ಮನೆಯೊಳಗಿನೆಲ್ಲ ನಿರ್ಣಯ ಬುಕ್ ಎಲ್ಲ ಚೆಕ್ ಮಾಡಿ ನನ್ನ ನಿರ್ಣಯ ಬುಕ್ ಎಲ್ಲ ತೊಗೊಂಡ್ ಹೋಗಿದಾರೆ ಅವ್ರು.
ಹೌದಾ?
ಹ್ಞೂ, ಒಂದು ನಿರ್ಣಯ ಬುಕ್ ಇಲ್ರಿ.
ಮತ್ತೆ ನಿಮಗೆ ಬೆದರಿಕೆ ಹಾಕಿದ್ದಾನೆ ಅಂತ ಹೇಳ್ತಾ ಇದಾರಲ್ಲ ಅದು?
ಅದ ಬೆದ್ರಿಗೆ ಅಲ್ಲ, ನಿರ್ಣಯ ಬುಕ್ ತೊಗೊಂಡ್ ಹೋಗಿದಾರೆ ಅವ್ರಿ.
ಹೌದಾ?
ಹ್ಞೂ ರೀ, ನಮ್ಮ ಮನ್ಯಾಗಿದ್ದು ಎಲ್ಲಾರು ಅವ್ರೆ.
ಇವ ನಿಮಗೆ ಏನಾದ್ರು ಹೆಚ್ಚು ಯಾರು ಹೊಣೆಗಾರರು?
ಅವರೆಲ್ಲ ಹೊಣೆಗಾರ.
ಯಾರಾಗಬೇಕು, ಯಾರು ಬೇಕು?
ಅವ್ರ ತಗೊಂಡ್ ಹೋಗಿದಾರ್ರಿ, ಅವ್ರ ಮೇಲೆ ಕಂಪ್ಲೇಂಟ್ ರೀ ನಾ.
ಅವರೇ ತಗೊಂಡಿದ್ದಾರೆ?
ಅವ್ರ ತಗೊಂಡ್ ನನ್ನ ಮನ್ಯಾಗ ಹುಡುಕಿ ತಗೊಂಡ್ ಹೋಗಿದಾರೆ ಅವ್ರು.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರೇ ತಗೊಂಡೋಗಿದ್ದಾರೆ.
ಅವ್ರ ತಗೊಂಡ್ ಹೋಗಿದಾರೆ. ದೀಪಾ ಮೇಡಮ್ ಬಂದಿಲ್ರಿ ಮನಿ ಒಳಗ ರೀ. ಮಾತ್ರ ಆಕಿ ಮೇಡಮ್ ಇದು FS ಬಂದಿರಿ.
ಇವರು ಕೊಲೆ ಮಾಡ್ಲಿಕ್ಕೂ ಭಯ ಭಯ ಬೀಳಲ್ವಲ್ಲ ನಿಮ್ಮನ್ನೆಲ್ಲ? ಇವೆಲ್ಲ ನೋಡಿ, ಸೌಜನ್ಯ ಪ್ರಕರಣ, ಸೌಜನ್ಯ ಪ್ರಕರಣದಲ್ಲೇ ಒಂದು ಐದಾರು ಸಾಕ್ಷಿಯವರನ್ನು ಅವರು ಒಂದು ಆತ್ಮಹತ್ಯೆ ಮಾಡಿಸ್ಕೊಂಡಿದ್ದಾರೆ. ಆ್ಯಕ್ಷನ್ ಮುಖಾಂತರ ಸಾಯಿಸಿದ್ದಾರೆ. ಆ ನಿಧಾನಕ್ಕೆ ಸಾಯಲಿಕ್ಕೆ ವಿಷದ ಮದ್ದನ್ನು ಚುಚ್ಚಿ ಚುಚ್ಚಿ ಆ ಥರ ಸಾಯಿಸಿದ್ದಾರೆ. ಅದಕ್ಕೆ ಏನು ಮಾಡ್ತೀರಿ? ನಿಮ್ಮ ಕಡೆ ಆ ಥರ ಬಂದರೆ?
ಏನ್ರಿ ಅವ್ರ ಅವ್ರ ಯಾಕೆಲ್ಲ ಹೆಸರು ತೋರ ಜನ.
ಹೌದಾ? ಹಂಗೆ ಧೈರ್ಯವಾಗಿ ನಿಲ್ಲಮ್ಮ, ನಾವು ಬರ್ತೀವಿ ಅಲ್ಲಿಗೆ.
ನಾ ಆತ್ಮಹತ್ಯೆ ಮಾಡ್ಕೋಬೇಕಂತ ನಾಲ್ಕು ಸಲ ಪ್ರಯತ್ನ ಪಟ್ಟಿದ್ದೇನ್ರಿ. ಆರ ಬ್ಯಾರೆದಾರ ನಾನು ಉಳಿಸಿದಾರೆ ಅವ್ರು. ಉಳಿಸಿ ನನಗೆ ಜಾಗ ಕೊಟ್ಟಿದಾರೆ ರಾಕ್ರಿ.
ಇನ್ನು ಆತ್ಮಹತ್ಯೆ ಮಾಡಬೇಡಿ.
ಆತ್ಮಹತ್ಯೆ ನನಗ್ ನ್ಯಾಯ ಸಿಗು ನನಗ್ರಿ. ಆ ನಂತರ ನಾ ಆತ್ಮಹತ್ಯೆ ಮಾಡ್ಕೊಂಡಂದ್ರ ಅವ್ರ ಮೇಲೆ ನೋಡಿ, ವೀರನ್ ಹೆಗಡೆ ಮೇಲೆ ಮತ್ತ FS ಚಂದ್ರ ಸರ, ಮಮತಾ.
ಇವರೇ ಹೊಣೆಗಾರರು ಏನಾದ್ರು ಹೆಚ್ಚು ಆದ್ರೆ ಅಲ್ವಾ? ಉಳಿದವರನ್ನ ಸೇರಿಸಿ ನಾವು ಬರ್ತೀವಿ.
ಮತ್ತ ನಮ್ಮ ತಂಗಿ ಕಡೆಯಿಂದ 1 ಲಕ್ಷ ರೂಪಾಯಿ ಕಟ್ಟಕ್ ಹಚ್ಚಿದಾರೆ ಅವ್ರು. ನಮ್ಮ ತಂಗಿ ಸೇವಾ ಪ್ರತಿನಿಧಿ ಇದ್ರಿ ಆಕಿ. ಅವ್ರ ಸಲಕ್ಕೆ ರೊಕ್ಕ ಕಟ್ಟಕ್ ಹಚ್ಚಿರಿ ಅವ್ರು.
ಹೌದಾ?
ಹ್ಞೂ ರೀ. ಈಗ ಅವ್ರ ಕೆಲಸ ಬಿಟ್ಟ ಒಂದು 6 ತಿಂಗಳಾತ್ರಿ.
ಇವಾಗ ಸರಿ, ಓಕೆ.
ಈಗ ಮಮತಾ ಮೇಡಮ್ ಬಂದ ನೀ ಕಟ್ಟು ಅಂತ ಹೇಳಿ ಆಕಿ ನಮ್ಮ ತಂಗಿ ಕಡೆ ಬ್ಯಾರೆ ಕಡೆ ಇಸ್ಕೊಂಬಂದ್ ಆಕಿ ನನ್ನ ಸಂಗಿ ಎಲ್ಲ ಕಟ್ಟಿದಾರೆ 1 ಲಕ್ಷ ರೂಪಾಯಿ. ಆಕಿ 1 ಲಕ್ಷ ರೂಪಾಯಿ ಬರಬೇಕಾರೆ.
ಅಮ್ಮ ಅವ್ರು, ನಾನು ಹೇಳ್ತೀನಿ ನಿಮಗೆ, ಉತ್ತರ ಕರ್ನಾಟಕದಲ್ಲಿ ಈ ಬಡ್ಡಿ ದಂಧೆ ಸಿಲುಕಿದವರಿಗೆ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಇದು ಬ್ಯಾಂಕಿನ ಕೊಟ್ಟಿರೋ ದುಡ್ಡಲ್ಲ. ಬ್ಯಾಂಕಿಗೆ ಕೊಟ್ಟಿರೋ ದುಡ್ಡಾದರೆ ಬ್ಯಾಂಕ್ ಅವರು ಅದು ನೋಟಿಸ್ ಮಾಡಿ ಮನೆಗೆ ಬರಬೇಕು.
ಮತ್ತೆ ಕೇಸ್ ಮಾಡ್ತಾರತ್ರ ಅವ್ರೆ.
ಕೇಸ್ ಮಾಡಲಿಕ್ಕೆ ಆಗಲ್ಲ, ಇದು ಸಿವಿಲ್ ಕೇಸು. ಯಾವುದೇ ಠಾಣೆಯಲ್ಲಿ ಹೋದರೂ ಇದು ಕೇಸ್ ಮಾಡಿಂತ ಆಗುವುದೇ ಇಲ್ಲ. ಕಟ್ಟಿ ಅಂತ ಪೊಲೀಸರಿಗೆ ಹೇಳಲಿಕ್ಕೆ ಆಗುವುದೇ ಇಲ್ಲ, ಕಾನೂನಲ್ಲಿ ಅವಕಾಶನೇ ಇಲ್ಲ. ಸುಪ್ರೀಂ ಕೋರ್ಟಿಗೆ ಹೇಳಿದೆ, ಅದು ಸಿವಿಲ್ ಮ್ಯಾಟ್ರು ಕೋರ್ಟಲ್ಲಿ ಬಗೆಹರಿಸಬೇಕಂತ. ಆ ಒಂದು ಕಾರಣಕ್ಕೆ ನೀವು ಯಾರು ಕಟ್ಟದರೆ ತೊಂದರೆ ಇದ್ದರೆ ನೀವು ಯಾರು ಆತ್ಮಹತ್ಯೆ ಮಾಡ್ಕೊಳ್ಬೇಡಿ ಅಂತ ನಿಮ್ಮೂರವರಿಗೆ ನಾನು ಹೇಳ್ತಾ ಇರೋದು. ನೋಡಿ, ನಾವಿದ್ದೀವಿ, ಸೌಜನ್ಯ ಹೋರಾಟಗಾರರಿದ್ದೀವಿ. ಸೌಜನ್ಯ ಒಂದು ದೇವಿ ರೂಪವಾಗಿ ಬಂದಿರೋದು ಇವಾಗ ನಿಮ್ಮೆಲ್ಲ ರಕ್ಷಣೆಗೋಸ್ಕರ ಅವರು ದೇವಿ ರೂಪವಾಗಿ ಬಂದಿದ್ದಾರೆ. ಈ ರೀತಿಯೆಲ್ಲ ನಾವು ಮುಂದಕ್ಕೆ ಹೋಗಿದ್ರೆ, ಈ ಒಂದು ಸೌಜನ್ಯ ಹೋರಾಟ ಬರದೆ ಇನ್ನೂ ಇವರ ದಬ್ಬಾಳಿಕೆ ಮುಂದಕ್ಕೆ ಆಗ್ತಾ ಇದ್ದರೆ 100ಕ್ಕೆ 100% ಇದೇ ಥರ ಊರೂರು ಬಿಟ್ಟು ಹೋಗಬೇಕಿತ್ತು. ಅಲ್ಲಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇತ್ತು. ಇದನ್ನೆಲ್ಲ ಇವಾಗ ಮಹೇಶನ್ನ ತಿಮರೋಡಿ ಅವರ ಹೋರಾಟ ಮುಖಾಂತರವಾಗಿ, ಸೌಜನ್ಯ ಹೋರಾಟ ಮುಖಾಂತರವಾಗಿ, ಅಣ್ಣಪ್ಪ ಸ್ವಾಮಿ ಮಂಜುನಾಥ ಆಶೀರ್ವಾದ ಎಲ್ಲ ಮಾಡ್ತಾ ಇದ್ದೀವಿ. ಎಲ್ಲರೂ ಕೈ ಜೋಡಿಸಿ ಇಂಥ ದೇಶ ಲೂಟಿಗೋರನ್ನು, ಭ್ರಷ್ಟರನ್ನು, ದಂಧೆಕೋರನ್ನು ನಮ್ಮ ದೇಶದಲ್ಲಿ ಓಡಿಸೋ ಕೆಲಸ ನಮಗೆಲ್ಲ ಮಾಡೋಣ ಅಂತ ಈ ಮೂಲಕ ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ.